Hi everyone, welcome back to Roopashetty Kannada vlogs. ಇವತ್ತು ನಾನು ಸಿಂಪಲ್ಲಾಗಿ ಮನೆಯಲ್ಲೇ ಶುಗರು ಮತ್ತು ವಾಟ್ರ್ ಮೆಲನ್ನ ಯೂಸ್ ಮಾಡ್ಕೊಬಿಟ್ಟು ಮೈಲ್ಡಾಗಿ watermelon juice ನ ಪ್ರಿಪೇರ್ ಮಾಡಿಕೊಂಡೆ. ನಾವು ಇದಕ್ಕೆ ಇನ್ಸ್ಟೆಂಟಾಗಿ ಬೇಕಪ್ಪ ಅಂತ ಅಂದರೆ ಸ್ವಲ್ಪ ಏಲಕ್ಕಿ ಪೌಡ್ರು, ಹನಿ ಮತ್ತು ಐಸ್ ಕ್ಯೂಬ್ನ ಸಮೇತನೂ ನಾವು ಯೂಸ್ ಮಾಡ್ಕೋಬೋದು. ಬಟ್ ಚಿಕ್ಕ ಮಕ್ಕಳು ಇರೋದ್ರಿಂದ ನಾವು ಇಷ್ಟು ಯೂಸ್ ಮಾಡಿಕೊಂಡು ಅದನ್ನು ಕುಡಿದ್ರೆ ನಮಗೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಬಟ್ ನಮ್ಮ ಮನೇಲಿ ಚಿಕ್ಕ ಪಾಪು ಇರೋದ್ರಿಂದ ಅವಳಿಗೆ ಇಷ್ಟು ಮಾತ್ರ ಮಾಡಿಕೊಟ್ಟೆ. ಇದಾದಮೇಲೆ ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿಬಿಟ್ಟು chakli ಆದರೂ ಮಾಡೋಣ ಅಂತ ಹೇಳಿ ಒಂದು ಕಪ್ ಒಂದು ಕಪ್ಪಷ್ಟು ನಾನು ಕಡಲೆನ ತಗೋ ಅದನ್ನು ಫಸ್ಟ್ ಕ್ಲೀನ್ ಮಾಡ್ಕೊಬಿಟ್ಟು ಮಿಕ್ಸಿಂಗ್ ಮಾ ಮಿಕ್ಸಿಗೆ ಹಾಕ್ಕೊಂಡೆ. ಫುಲ್ಲು ನುಣ್ಣಗೆ ನಾವು ಗ್ರೈಂಡ್ ಮಾಡ್ಕೋಬೇಕು. ಆ ಥರ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡಾಗ chakli ಭಾಳ ಗರಿ ಗರಿಯಾಗಿ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇದಾದಮೇಲೆ ನಾವು ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟನ್ನ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ಮೂರಷ್ಟು ಅಂದರೆ ಒನ್ ಇಷ್ಟು ತ್ರೀ ಅಷ್ಟು ನಾವು ಅಕ್ಕಿ ಹಿಟ್ಟನ್ನು ತೊಗೋಬೇಕು. ಅಕ್ಕಿ ಹಿಟ್ಟು ಫಸ್ಟ್ ಚೆನ್ನಾಗಿ ಜರಡಿ ಹಿಡ್ದಿರಬೇಕು. ಜರಡಿ ಹಿಡ್ದಿಲ್ಲ ಅಂದರೆ ಅದು ಅಕ್ಕಿ ಅಕ್ಕಿ ಎಲ್ಲ ಇರುತ್ತೆ, ಚೆನ್ನಾಗಿ ಬರೋದಿಲ್ಲ. ಸೊ ಜರಡಿ ಹಿಡ್ದಿರೋ ಅಂಥ ಅಕ್ಕಿ ಹಿಟ್ಟು ನಾನು ಮೂರಷ್ಟು ತೊಗೊಂಡೆ. ಇದಕ್ಕೆ ನಾವು ಕಾಮನ್ನಾಗಿ ಮನೆಯಲ್ಲಿ ಯೂಸ್ ಮಾಡ್ತೀವಿ, ಅದೇ ಇಂಗ್ರೀಡಿಯೆಂಟ್ಸ್ನೇ ನಾವು ಯೂಸ್ ಮಾಡ್ಕೋಬೋದು. ಫಸ್ಟು ನಾನು ಉಪ್ಪನ್ನ ಮಿಕ್ಸ್ ಮಾಡಿಕೊಂಡೆ, ಮತ್ತು ಅಜ್ವಾನ ಮತ್ತು ಜೀರಿಗೆನೂ ಹಾಕ್ಕೊಂಡೆ. ಬಿಳಿ ಎಳ್ಳು ಇಲ್ಲ ಅಂದರೆ ಕರಿ ಎಳ್ಳು ಬೇಕಿದ್ದರೂ ನಾವು ಆ್ಯಡ್ ಮಾಡ್ಕೋಬೋದು. ಅದನ್ನು ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನಾನು ಸಮ್ಟೈಮ್ಸ್ ಖಾರದ ಪುಡಿ ಹಾಕ್ತೀನಿ, ಸಮ್ಟೈಮ್ಸ್ ಹಾಕೋದಿಲ್ಲ. ಇವತ್ತು ಹಾಕೋಣ ಅಂತ ಹೇಳಿ ಒಂದು ಸ್ಪೂನಷ್ಟು ಅಷ್ಟೇ ನಾನು ಖಾರದ ಪುಡಿನ ತೊಗೊಂಡೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದೆ. ಆಮೇಲೆ ನಾವು ಬಿಸಿನೀರನ್ನ ಕಾಸ್ಕೊಂಡು ಮಿಕ್ಸ್ ಮಾಡ್ಕೊಳೋ ಬದಲು ಬಿಸಿನೀರಲ್ಲೇ ಈ ಹಿಟ್ಟ ಎಲ್ ಹಿಟ್ಟನ್ನ ಎಲ್ಲ ನಾವು ಹಾಕಬೇಕು. ಆವಾಗಾದರೆ ಅದು ಚೆನ್ನಾಗಿ ಬರುತ್ತೆ. ಯಾವ ಕಪ್ಪಲ್ಲಿ ನಾವು ಅಳತೆನ ಇದನ್ನು ತೊಗೊಂಡಿರ್ತೀವೋ ಅದೇ ಒಂದೂವರೆ ಕಪ್ಪಷ್ಟು ನೀರು ಹಾಕ್ಕೊಬಿಟ್ಟು ಇದಕ್ಕೆ ಬೆಣ್ಣೆ ಇಲ್ಲ ಅಂದರೆ ಸ್ವಲ್ಪ ಎಣ್ಣೆ ಆದರೂ ಹಾಕ್ಕೋಬೋದು. ನಾನು ಬೆಣ್ಣೆ ಹಾಕ್ಕೊಂಡೆ ಮಿಕ್ಸ್ ಮಾಡಿಕೊಂಡೆ. ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಬಿಟ್ಟು ಹಿಟ್ಟೆಲ್ಲ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಿಕ್ಸ್ ಮಾಡ್ಕೊಂಡಿರೋ ಅಂಥ ಹಿಟ್ಟನ್ನ ನಾವು ಬಂಡೆ ಮೇಲೆ ಹಾಕ್ಕೊಬಿಟ್ಟು ಚೆನ್ನಾಗಿ ನಾದೋದ್ರಿಂದ ನಮಗೆ ಫಸ್ಟಪ್ಪ ಇದರಿಂದ ಏನು ಬೆನಿಫಿಟ್ ಅಂದರೆ ನಮಗೆ ಕೈ ನೋವಂತೂ ಬರೋದೇ ಇಲ್ಲ. ನೀವು ಬೇಕು ಅಂದರೆ ಟ್ರೈ ಮಾಡಿ ನೋಡಿ. ನಾನು ಫಸ್ಟಿಗೆಲ್ಲ ಒಂದು ಪ್ಲೇಟ್ ತೊಗೊಬಿಟ್ಟು ಅದರಲ್ಲೇ ಚೆನ್ನಾಗಿ ನಾದ್ಕೊಳ್ತಾ ಇದ್ದೆ, ಭಾಳ ಕೈ ನೋವು ಬರ್ತಾಯಿತ್ತು. ಬಟ್ ನಾನು ಇವಾಗ ಒಂದು ಟ್ರಿಕ್ಸ್ನ ಯೂಸ್ ಮಾಡಿಕೊಂಡೆ. ಬಂಡೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಬಿಟ್ಟು ಬಂಡೆ ಮೇಲೆ ಸ್ವಲ್ಪ ನೀರನ್ನ ಚಿಮುಕಿಸ್ಕೊಂಡು ಈ ಥರ ಚೆನ್ನಾಗಿ ನಾದಿದೆ. ಎಷ್ಟು ಮಾಡಿದ್ರೂ ಒಂದಿಷ್ಟು ಕೈ ನೋವಂತೂ ಬಂದಿಲ್ಲ. ಆಮೇಲೆ ಪಾಬಿಗೂ ಅಷ್ಟೇ ನಾನು ಒಳಗಡೆ ಮತ್ತು ಹೊರಗಡೆ ಪಾಬಿಗೆಲ್ಲ ಚೆನ್ನಾಗಿ ಎಣ್ಣೆ ಹಚ್ಚಿದೆ. ಹಚ್ಬಿಟ್ಟು ಇದನ್ನು ಅದರೊಳಗಡೆ ಪ್ರೆಸ್ ಮಾಡಿ ಇಡ್ತಾಯಿದ್ದೀನಿ ನೋಡಿ.
ನಾವು ಎಣ್ಣೆ ಹಚ್ಚಿದಾಗ ನಾವು ಫ್ರೀ ಆಗುತ್ತೆ ಅದು ಪಾವು. ಆವಾಗ ಈಸಿಯಾಗಿ ಚಕ್ಲಿನ ನಾವು ಪ್ರೆಸ್ ಮಾಡ್ಕೊತಾ ಹೋಗ್ಬೋದು. ಎಣ್ಣೆನ ಭಾಳ ಕಾಸ್ಕೋಬೇಡಿ, ಇಲ್ಲಾಂದರೆ ಬೇಗ ಬ್ಲ್ಯಾಕ್ ಆಗಿಬಿಡುತ್ತೆ ಮತ್ತು ಅರೆ ಬರೆ ಬೆಂದುಬಿಡುತ್ತೆ. ಈ ಥರ ಸ್ವಲ್ಪ ನಮಗಾಗಲೇ ಗೊತ್ತಾಗ್ಬಿಡುತ್ತೆ ಎಷ್ಟು ಕಾಸ್ಕೋಬೇಕು ಅಂತ ಹೇಳಿಬಿಟ್ಟು. ಇಷ್ಟು ಕಾಸ್ಕೊಂಡ್ರೆ ಸಾಕು. ಭಾಳ ಕಾಸ್ಕೊಬಿಟ್ರೆ ಎಲ್ಲ ಚಕ್ಲಿ ಎಲ್ಲ ಕರ್ಗಾಗ್ಬಿಡುತ್ತೆ ಮತ್ತು ಮೆತ್ತ ಮೆತ್ತಗೂ ಆಗಿಬಿಡುತ್ತೆ. ಆ ಚಾನ್ಸಸ್ಸು ಭಾಳ ಇರುತ್ತೆ. ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಡೇಸ್ ಆದರೂ ನಾವು ಸ್ಟೋರ್ ಮಾಡ್ಕೋಬೋದು. ಸ್ವಲ್ಪ ಹಿಟ್ಟಲ್ಲಿ ಎಷ್ಟೊಂದು ಚಕ್ಲಿ ಆಗುತ್ತೆ, ಭಾಳ ಟೇಸ್ಟಿಯಾಗೂ ಇರುತ್ತೆ ಮತ್ತು ಹೈಜಿನಿಕ್ಕಾಗೂ ಇರುತ್ತೆ. ನೀವು ಮ ನಮ್ಮ ಮನೆಯಲ್ಲಿ ಮಕ್ಕಳಿರೋದ್ರಿಂದ ನಾವು ಮನೆಯಲ್ಲೇ ಮಾಡೋದು ಭಾಳ ಬೆಸ್ಟು ಅನಿಸುತ್ತೆ. ನೋಡಿ, ಇಷ್ಟು ಚಕ್ಲಿ ಆದವು. ಇದಾದಮೇಲೆ ಹಾಗೆ ಹಾಲಿದ್ವು. ನಾನು ಮೊಸರನ್ನ ಅಂಗಡಿಯಿಂದ ತೊಗೊಂಡು ಬರೋದಿಲ್ಲ, ಯಾವಾಗಲೂ ಮೊಸರು ಮನೆಯಲ್ಲೇ ಹೆಪ್ಪಾಕ್ತೀನಿ. ಎಲ್ಲ ಕೆಲಸ ಮುಗಿಸ್ಕೊಬಿಟ್ಟು ನಮ್ಮೂರಲ್ಲಿ ನಮ್ಮೂರಿಂದ eight to ten minutes journey ಅಷ್ಟೇ ದೊಡ್ಡೇರಿ ಅಂತ ಹೇಳಿಬಿಟ್ಟು. ಇಲ್ಲಿ ಭಾಳ ಚೆನ್ನಾಗಿ ಶಿವರಾತ್ರಿ ಮಾಡ್ತಾರೆ. ಇನ್ನೂ ಭಾಳ ಟೈಮ್ ಇತ್ತು ಅಂತ ಹೇಳಿಬಿಟ್ಟು ಹೊರಟ್ವಿ ಅಲ್ಲಿಗೆ. ಇಲ್ಲಿ ಆಶ್ರಮ ಇದೆ, ಎಕ್ಸಲೆಂಟಾಗಿ ಮಹಾಶಿವರಾತ್ರಿನ ಇಲ್ಲಿ ಆರ್ಗನೈಸ್ ಮಾಡ್ತಾರೆ. ಅದ್ರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೆ. ನೀವೇ ನೋಡಿರಿ ವಿಡಿಯೋದಲ್ಲಿ, ಭಾಳ ಚೆನ್ನಾಗಿ ಮಾಡ್ತಾರೆ ಇಲ್ಲಿ ಮಾತ್ರ. ನಮ್ಮೂರಲ್ಲಿರೋ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಜನ ಎಲ್ಲ ಶಿವರಾತ್ರಿ ಹಬ್ಬದ ದಿನ ಅಲ್ಲೇ ಇರ್ತಾರೆ. ಅಲ್ಲಿ ಡಿಫ್ರೆಂಟಾಗಿರುವಂಥ ಪ್ರೋಗ್ರಾಮ್ಸ್ ಎಲ್ಲ ಆರ್ಗನೈಸ್ ಮಾಡ್ತಾರೆ. ಅಲ್ಲಿ ಭಾಳ ಜನ ಫಾರಿನರ್ಸ್ ವಿಸಿಟ್ ಮಾಡ್ತಾರೆ ಅಂತ ಹೇಳ್ತಾರೆ. ನಾನು ಒಂದು ಟೂ ಟೈಮ್ಸು ಆಸ್ಟ್ರೇಲಿಯನ್ಸ್ನ ನೋಡಿದ್ದೀನಿ ಅಲ್ಲಿ. ಬಟ್ ಭಾಳ ಹೋಗ್ತಾ ಇದ್ವಿ. ಈ ನಡುವೆ ಒಂದು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ನಮಗೂ ಹೋಗೋಕ್ಕಾಗ್ತಾ ಇಲ್ಲ. ಇಲ್ಲಿ ಮಾತ್ರ ಊಟದ ವ್ಯವಸ್ಥೆ ಹಾಗೆ ಇರುತ್ತೆ. ಅಲ್ಲಿ ಆಶ್ರಮದಿಂದ ನಮ್ಮ ಸ್ಕೂಲಿಗೆ ಭಾಳ ಜನ ಮಕ್ಕಳು ಬರ್ತಾರೆ. ಭಾಳ ಒಳ್ಳೆ ಮಕ್ಕಳು ಮತ್ತು ಪೇರೆಂಟ್ಸು ಅಷ್ಟೇ. ಅಲ್ಲಿರೋರು ಎಷ್ಟು ಹ್ಯುಮ್ಯಾನಿಟಿ ಪರ್ಸನ್ಸು ಅಂದ್ರೂ ಕಡಿಮೆ ಆಗುತ್ತೆ. ಇದು ಎಂಟ್ರೆನ್ಸು. ಇಲ್ಲಿ ಅಷ್ಟೇ ವೆಹಿಕಲ್ಸಿಗೆಲ್ಲ ಸಪ್ರೇಟಾಗಿ ಪಾರ್ಕಿಂಗ್ ಮಾಡಿದರು. ಅಲ್ಲೇ ನಾವು ವೆಹಿಕಲ್ಸ್ನ ನಿಲ್ಲಿಸಿ ಒಳಗಡೆ ಬಂದ್ವಿ. ಭಾಳ ಭಾಳ ಸ್ಪೇಷಿಯಸ್ ಆಗಿದೆ. ಯಾರಾದರೂ ಚಳ್ಳಕೆರೆ ನೈಸ್ ಮಾಡ್ತಾರೆ ಮತ್ತು ಸ್ನ್ಯಾಕ್ಸ್ ಆ್ಯಂಡ್ ಅದು ದೊಡ್ಡೇರಿ ಆಶ್ರಮಕ್ಕೆ ಭೇಟಿ ನೀಡಿ, ಭಾಳ ಚೆನ್ನಾಗಿದೆ.
ದೂರದಲ್ಲಿರೋರು ಏನಾದರೂ ಚಳ್ಳಕೆರೆಗೆ ಯಾವಾಗಾದರೂ ವಿಸಿಟ್ ಕೊಟ್ಟಾಗ ನೀವು.
ಇನ್ನೂ ಅಲ್ಲೇ ನಾವು ಸ್ಟೇ ಆಗಬೇಕು, ಅಲ್ಲೇ ಇರಬೇಕು ಅನಿಸುತ್ತೆ, ಅಷ್ಟು ಪೀಸ್ಫುಲ್ಲಾಗಿದೆ. ನಾವು ನಿಜವಾಗ್ಲೂ ಇದು ಇಷ್ಟು ಚಿಕ್ಕ ಊರಲ್ಲಿ ಈ ಥರ ಆಯಿತಾ ಅಂದರೆ ನಮ್ ನಮಗೆ ನಿಜವಾಗ್ಲೂ ನಂಬೋಕ್ಕೆ ಆಗಲ್ಲ. ಎಲ್ಲೋ ದೂರ ಹೋಗಿದ್ದೀವಿ ಅನ್ನೋದೇ ಫೀಲ್ ಆಗ್ತಾ ಇರುತ್ತೆ. ಫಸ್ಟ್ ಸ್ಟಾರ್ಟಿಂಗು ಎಂಟ್ರೆನ್ಸಲ್ಲಿ ಈ ಥರ ಎಲ್ಲ ಇದೆ ಅಲ್ಲಿ. ಇಲ್ಲೇ ಎಲ್ಲ ಸ್ಲಿಪ್ಪರ್ಸ್ನ ರಿಮೂವ್ ಮಾಡಿ ಹೋಗ್ತಾ ಇದ್ವಿ. ನೋಡಿ ಎಷ್ಟು ನಾನು ಇದರಲ್ಲಿ ಇವತ್ತು <coughs> ಆ್ಯಡ್ ಮಾಡಿರೋದು ಭಾಳ ಕಡಿಮೆ ಅನಿಸುತ್ತೆ. ಎಂಟ್ರೆನ್ಸಲ್ಲೇ ನಮಗೆ ಗಂಧನ ಹಚ್ಬಿಟ್ಟು ಕುಂಕುಮ ಇಡ್ತಾಯಿದ್ರು ಅಲ್ಲಿ.
ಭಾಳ ಒಳ್ಳೆ ಸರ್ವಿಸ್ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ನೋಡಿ, ಈ ಥರ ಎಲ್ಲ ಗಂಧ ಹಚ್ಚಿಬಿಟ್ಟು ಶಿವನ ಸಿಂಬಲ್ನ ಎಲ್ಲರ ಹಣೆಗೂ ಅವ್ರು ಎಷ್ಟು ಪೇಷನ್ಸಾಗಿ ಹಾಕ್ತಾಯಿದ್ರು. ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಇದು ಎಂಟ್ರೆನ್ಸ್, ದೇವಸ್ಥಾನದ ಒಳಗಡೆ ಹೋಗೋದು ಎಂಟ್ರೆನ್ಸು. ಇಲ್ಲಿ ಶಿವ ಮತ್ತು ಪಾರ್ವತಿ ಒಂದೇ ಲಿಂಗದಲ್ಲಿ ಭಾಳ ಯೂನಿಕ್ಕಾಗಿ ಅವರು ರೆಡಿ ಮಾಡಿದ್ದಾರೆ. ತೋರಿಸ್ತಾ ಇದ್ದೀನಿ. ಭಾಳ ಲೆಂತಿಯಾಗಿದೆ ನಾವು ಹೋಗೋ ಪ್ಲೇಸು ಮತ್ತು ಅಲ್ಲಿ ಒಳಗಡೆ ಆರ್ಗನೈಸ್ ಮಾಡಿರೋದು. ನಂದಿ ಎಷ್ಟು ಚೆನ್ನಾಗಿದೆ ನೋಡಿ. ಚಿಕ್ಕ ಮಕ್ಕಳಂತೂ ಏನು ಅದನ್ನು ಮುಟ್ತಾನೆ ಇದ್ದಾರೆ, ಒಂದು ಸ್ವಲ್ಪನೂ ಹೊರ ದೂರ ಹೋಗ್ತಾನೆ ಇಲ್ಲ, ಅಷ್ಟು ಇಷ್ಟಪಟ್ಟು ಇದು ಮಾಡ್ತಿದ್ದಾರೆ ನೋಡಿ. ಒಂದೇ ಫೇಸಲ್ಲಿ ಎಷ್ಟು ಚೆನ್ನಾಗಿ ಶಿವ ಮತ್ತು ಪಾರ್ವತಿನ ಶಿವ ಮತ್ತು ಪಾರ್ವತಿ ಒಂದೇ ಲಿಂಗದಲ್ಲಿ ಬರೋ ಥರ ಮಾಡಿದ್ದಾರೆ. ಅದ್ರ ಪಕ್ಕದಲ್ಲೇ ಪಾರ್ವತಿ ದೇವಿದು ಸಪ್ರೇಟಾಗಿ ಒಂದು ಗುಡಿ ಇದೆ. ಈ ಥರ ಇದೆ ನೋಡಿ. ನನಗಂತೂ ಇದು ಭಾಳ ಇಷ್ಟ ಆಯಿತು. ಇದು ಆದಮೇಲೆ ಇದು ಹೊರಗಡೆ ನವಗ್ರಹಗಳು ಅಂತ ಹೇಳ್ತಾರಲ್ವ, ಅದು ಇಲ್ಲಿ ಅಷ್ಟೇ ಭಾಳ ಚೆನ್ನಾಗಿ ಪೂಜೆ ಇದು ಮಾಡಿದ್ದಾರೆ. ಇದು ಆದಮೇಲೆ ಹೋಮ ಸಮೇತನೂ ಮಾಡಿದ್ದಾರೆ. ಹೋಮ ಆದಮೇಲೆ ಮುಂದ್ಗಡೆನೆ ಸ್ವಲ್ಪ ಲಿಂಗದ್ದು ಪೂಜೆ ಮಾಡಿಬಿಟ್ಟು ಈ ಥರ ಎಲ್ಲ ಪೂಜೆ ಎಲ್ಲ ಇನ್ನೂ ಮಾಡ್ತಾಯಿದ್ರು. ನೆಕ್ಸ್ಟ್ ಬಂದುಬಿಟ್ಟು ಇದು ಸಭಾಂಗಣದ ಮೇಲೆ ಈ ಥರ ಶಿವಂದು ಒಂದು ಸ್ಟ್ಯಾಚು ಇದೆ. ಇದನ್ನು ನೋಡ್ತಾ ಇದ್ರೆ ಸೇಮ್ ಮುರುಡೇಶ್ವರ ಫೀಲೇ ಆಗುತ್ತೆ, ಅಷ್ಟು ಚೆನ್ನಾಗಿ ಇದನ್ನು ಎಲ್ಲ ಕಟ್ಸಿದ್ದಾರೆ ಇಲ್ಲಿ. ನಾವು ಲಾಸ್ಟ್ ಟೈಮ್ ಬಂದಾಗ ಇದೆಲ್ಲ ಇದ್ದಿಲ್ಲ, ಇದೆಲ್ಲ ಹೊಸದಾಗಿ ಕಟ್ಸಿರೋ ಬಿಲ್ಡಿಂಗು ಇದೆಲ್ಲ. ಫಸ್ಟಿಗೆ ಈ ಥರ ಎಲ್ಲ ಇದ್ದಿಲ್ಲ, ಬಟ್ ಆವಾಗಲೂ ಒಂಥರ ಎನ್ವಿರಾನ್ಮೆಂಟು, ಇವಾಗಂತೂ ಇನ್ನೂ ಎಕ್ಸಲೆಂಟಾಗಿದೆ. ಇದು ಆಡಿಟೋರಿಯಮ್ಮು. ಪ್ರತಿಯೊಂದು ಫಂಕ್ಷನ್ಸು ಇದರೊಳಗಡೆನೆ ಇಲ್ಲಿ ಕಂಡಕ್ಟ್ ಮಾಡ್ತಾರೆ. ಎಷ್ಟು ದೊಡ್ಡ ಆಡಿಟೋರಿಯಮ್ಮು, ಮಕ್ಕಳ ಮಕ್ಕಳಂತೂ ಭಾಳ ಚೆನ್ನಾಗಿ ರೆಡಿ ಆಗಿಬಿಟ್ಟು ಈ ಥರ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ನೋಡೋಕ್ಕೆ
ಬರ್ಬೇಕಾಗುತ್ತೆ.
ಮಕ್ಕಳ ನೃತ್ಯ ಎಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಅಂತೂ ಇನ್ನೂ ಜನ ಬ ಭಾಳ ಬರ್ತಾನೆ ಇದ್ದರು. ನಾವೇ ಲೇಟ್ ಆಯಿತು ಅಂತ ಹೋಗೋಣ ಅಂತ ಹೇಳಿಬಿಟ್ಟು ಹೊರಡ್ತಾ ಇದ್ದೀವಿ. ಆಮೇಲೆ ಫೈನಲಿ ನಾವು ಹೊರಗಡೆ ಬಂದ್ವಿ. ಬರೋ ಟೈಮಿಗೆ ಟ್ರೈನ್ ಬರುತ್ತೆ ಅಂತ ಹೇಳಿಬಿಟ್ಟು ಅಲ್ಲೇ ಭಾಳ ಹೊತ್ತು ವೆಯ್ಟ್ ಮಾಡಿದ್ವಿ. ಜನ ಅಂತೂ ನಮಗೆ ಆಪೋಸಿಟಲ್ಲೂ ಇದ್ದಾರೆ ಮತ್ತು ಹಿಂದೆನೂ ಬರ್ತಾ ಇದ್ದಾರೆ. ಭಾಳ ಟೈಮ್ ಹಿಡಿಸ್ತು ಟ್ರೈನ್ ಹೋಗಿ ನಾವು ಮತ್ತೆ ಮನೆಗೆ ರೀಚ್ ಆಗೋ ಅಷ್ಟೊತ್ತಿಗೆ. ಈ ಥರ ಇತ್ತು ನೈಟ್ ಸಿಚುಯೇಷನ್ನು. ಭಾಳ ಹೊತ್ತು ನಾವು ಅಲ್ಲೇ ವೆಯ್ಟ್ ಮಾಡಿದ್ವಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.